ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷ.
Hi friends, welcome back to my channel Preetham vlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದಾರೆ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಬರ್ರಿ, ಈಗ ನಾನು ವಿಡಿಯೋ ಸ್ಟಾರ್ಟ್ ಮಾಡೀನಿ. ಯಾಕಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಲೇಟ್ ಆಗಿಬಿಟ್ಟೈತಿ, ಸಾರಿ. ಅದಕ್ಕೋಸ್ಕರ ಈಗ ವಿಡಿಯೋ ಸ್ಟಾರ್ಟ್ ಮಾಡೀನಿ ನಾನು. ಯಾಕಂದ್ರೆ ಮನ್ಯಾಗ ಸ್ವಲ್ಪ ಅಡುಗೆ ಎಲ್ಲ ಮಾಡಿಟ್ನಿ. ಯಾಕೋ ಮುಖ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಅನ್ಸಾಕತೈತಿ ನಂದು, ಗಂಡು ಮಕ್ಳ ಮುಖ ಅನ್ಸಂಗೆ ಆಗತೈತಿ. ಅದ್ರ ಸಲುವಾಗಿ ಏನು ಅನ್ಕೋಬೇಡ್ರಿ, ಯಾಕಂದ್ರೆ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ಬಿಟ್ಟತ್ತಲ್ಲ, ಅದಕ್ಕೆ ಹಂಗೆ ಕಾಣಕತ್ತಿರ್ಬೇಕು ಹಸಿರಾಗೆ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ನನ್ನ ಒಂದು ಚೂರು ಸ್ವಲ್ಪ ಏನೋ ಅಷ್ಟೊಂದು ಅಷ್ಟು ಕಷ್ಟ ಮಾಡ್ತೀನಿ. ಆಮೇಲೆ ಶಾರ್ಟ್ ವಿಡಿಯೋಸ್ ಹಾಕು ಒಂದು ಪ್ಲ್ಯಾನಿಂಗ್ ಐತಿ ಇವತ್ತು. ಓಕೆ, ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಬರ್ರಿ ಕಂಟಿನ್ಯೂ ಮಾಡಕತ್ತಾನೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ನೋಡ್ರಿ, ಇಲ್ಲ ಬಾಂಡೆ ಅದಾವು, ಬಾಂಡೆ ತಿಕ್ಕೊಂಡಂತ ಬಡ ಬಡ, ಯಾಕಂದ್ರೆ ಟೈಮ್ ಫುಲ್ ಆಗಿಬಿಟ್ಟೈತಿ. ಪಪ್ಪ, ದೀಪ ಹಚ್ಚ ಬಾ. ಅವಂಗ ದೀಪ ಹಚ್ಚಕ್ಕೆ ಹಚ್ಚುನ, ಯಾಕಂದ್ರೆ ನಾವು ಇವತ್ತು ದೀಪ ಹಚ್ಚು ಆಮೇಲೆ ಹಚ್ಚಿರಾತಂದೇ ಬಿಟ್ಟಿದ್ದೆ. ಬಟ್ ನನ್ಗೆ ಬಾಂಡೆ ಅದಾವು, ಇನ್ನು ಮುಸ್ರಿ ತಿಕ್ಕಿ ಅವನ್ನ ತಿಕ್ಕ ಆಗಂಗಿಲ್ಲ. ಅದ್ರ ಸಲುವಾಗಿ ಅವಂಗ ಹೇಳಾಕತ್ತೀನಿ ದೀಪ ಹಚ್ಚವ ಅಂತೇಳಿ. ಓಕೆ, ಹೆಂಗೆ ಅನ್ನಿಸ್ತಂತೇಳಿ ನಿಮ್ಗೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲೇ ಒಳಗೆ ಬಾಂಡೆ ತಿಕ್ಕೊನಂತೆ, ಯಾಕಂದ್ರೆ ಹೊರಗೆ ಫುಲ್ ಅಂದ್ರೆ ಫುಲ್ ಕತ್ಲಾಗ್ಬಿಟ್ಟೈತಿ ಈಗ. ಅದ್ರ ಸಲುವಾಗಿ ಕತ್ಲಾಗಿನ ಸುಮ್ಮನೆ ಬಾಂಡೆ ತಿಕ್ಕೋದು ಸರಿಯಲ್ಲ, ಯಾಕಂದ್ರೆ ಅಲ್ಲಿ ಫುಲ್ ಎಲ್ಲ ಹುಲ್ಲು ಪಲ್ಲು ಎಲ್ಲ ಐತಿ. ಅದ್ರ ಸಲುವಾಗಿ ಬರ್ರಿ ಈಗ ಬಡ ಬಡ ಬಾಂಡೆ ತಿಕ್ಕೋಣಂತ ಬರ್ರಿ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಬಡ ಬಡ ಬಾಂಡೆ ತಿಕ್ಕೊಳ್ಳೋಣಂತ. ಬಡ ಬಡ ಬಾಂಡೆ ತಿಕ್ಕೊಂಡು ನಿಮ್ಗೆ ಇದನ್ನು ಮಾಡ್ಕೊಂಡು ಎಲ್ಲ ಸಿಗ್ತೇನಂತ ನಾನು. ಆಮೇಲೆ ಇಷ್ಟು ಕುಂಡ ಬಾಂಡೆ ಅದಾವೆ ರೀ, ಎಲ್ಲ ಫುಲ್ ಇನ್ನು ತಿಕ್ಕುಗುಡ್ದ ಅಂದ್ರೆ ಟೈಮ್ ಆಗಿಬಿಡ್ತೈತಿ. ಅದ್ರ ಸಲುವಾಗಿ ಆಮೇಲೆ ತಿಕ್ಕೊಂಡ ನಾನು ನಿಮ್ಗೆ ಸಿಗ್ತೀನಂತ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ.
ಓಕೆ ಫ್ರೆಂಡ್ಸ್, ಬರ್ರಿ ಈಗ ನೋಡ್ರಿ, ಇಲ್ಲಿ ಎಲ್ಲ ಕೆಲಸ ಮುಗೀತು. ಆಮೇಲೆ ಇಲ್ಲೇ ಬಾಂಡೆ ಎಲ್ಲ ತಿಕ್ಕಿದ್ದಾಯಿತು, ಎಲ್ಲ ಫುಲ್ ಕೆಲಸ ಮುಗೀತು. ಇನ್ನು ನಾಳೆ ಒಗ್ಯಾನ ಒಗೆದು ಹಾಕ್ಬೇಕು, ಯಾಕಂದ್ರೆ ಇವತ್ತು ಒಗ್ಯಾನ ಒಗೆದು ಹಾಕಿಲ್ಲ ನಾನು. ಭಾಳ ಕೆಲಸ ಇತ್ತು, ಅದ್ರ ಸಲುವಾಗಿ. ಕೆಲಸ ಅನ್ನೋಕೆ ಏನು ಇರೋಕ್ಕಿಲ್ಲ, ಬಟ್ ನನಗೆ ಹುಷಾರಿಲ್ಲದಕ್ಕೆ ಯಾಕೋ ಸೊಗಸಿಲ್ಲ, ಅದಕ್ಕೆ ಏನು ಇವತ್ತು ಮಾಡಿಲ್ಲ. ಇವತ್ತು ಬಂದು 21 ಡೇಟ್, ಹುಣ್ಣಿಮೆ ಮುಗಿದು ಹೋತು, <laughs> ಖಾರ ಹುಣ್ಣಿಮೆ ಅನ್ನೋಕೆ ಏನ್ರಿ. ಓಕೆ, ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ನಾನು ಎಂಡ್ ಮಾಡಾಕತ್ತೀನಿ. ಹಂಗೆ ಪ್ಲೀಸ್ ಕೀಪ್ ಸಪೋರ್ಟಿಂಗ್ ಅಂತ ಹೇಳ್ತಾ ನೋಡ್ರಿ ಇಲ್ಲೇ ಇವ ಒಬ್ಬ. ಹಾಯ್, ಸೇ ಹಾಯ್ ಯಾ, ಹಾಯ್ ಅಣ್ಣ.
ಹಾಯ್.
ಓಕೆ, ಎಲ್ಲರೂ ಹಾಯ್ ಸಿಕ್ತು ಅವನ ಕಡೆಯಿಂದ, ನಾವು ಕೂಡ ನಮ್ಮ ಕಡೆಯಿಂದನೂ ಫಸ್ಟಿಗೆ ಹೇಳೈತಿ ಹಾಯ್ ಅಂತೇಳಿ. ಓಕೆ, ಈ ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ please don't skip to my videos ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. Take care, bye bye. ಹಗರಲಿ.